ಕಳಸವಳ್ಳಿ ಹಾಗೂ ಹೊಳೆಬಾಗಿಲು ಸಂಪರ್ಕಿಸುವ ಐತಿಹಾಸಿಕ ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸ್ಥಳ ಪರಿಶೀಲನೆಗಾಗಿ ಅಧಿಕಾರಿಗಳ ಜೊತೆ ಸಂಸದ ರಾಘವೇಂದ್ರ ಇಂದು ಪೂರ್ವಭಾವಿ ಸಭೆಯನ್ನ ನಡೆಸಿದರು ದೇಶದಲ್ಲಿಯೇ ಎರಡನೆಯ ರಾಜ್ಯದಲ್ಲಿಯೇ ಮೊದಲನೇ ಉದ್ದವಾದ ಸಿಗಂದೂರು ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಅವರೊಂದಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯಿಂದ್ರ ಶಿಕಾರಿಪುರ ಕ್ಷೇತ್ರದ ಶಾಸಕ ವಿಜಯೇಂದ್ರ ವೀಕ್ಷಿಸಿದ್ರು ನಾನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ಸಿಗಂದೂರು ಸೇತುವೆ ಕಾಮಗಾರಿ ಆರು ವರ್ಷಗಳಲ್ಲಿ ಪೂರ್ಣಗೊಂಡಿದೆ ಎಂದು ತಿಳಿಸಿದರು ಶೀಘ್ರದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ನಿತಿನ್ ಗಡ್ಕರಿಯವರ ಸಮಯ ನಿಗದಿಪಡಿಸಿಕೊಂಡು ದಿನಾಂಕ ಪ್ರಕಟಿಸುವುದಾಗಿ ಸಂಸದ ರಾಘವೇಂದ್ರ ತಿಳಿಸಿದರು ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಶಾಸಕ ಅರಗ ಜ್ಞಾನೇಂದ್ರ ಮಾಜಿ ಶಾಸಕ ಹರತಾಳು ಹಾಲಪ್ಪ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಜಗದೀಶ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು ಮತ್ತೆ ಕಳಸುವಳ್ಳಿ ಶರಾವತಿ ಇನ್ನೀರಿನ ಒಂದು ಸೇತುವೆ ಅಂತ ಹೇಳ್ಬೋದು ಒಂದು ಐತಿಹಾಸಿಕವಾದಂತಹ ಒಂದು ಸೇತುವೆ ಲಿಂಗನ್ಮಕ್ಕಿ ಜಲಾಶಯವನ್ನು ಕಟ್ಟಬೇಕಾದಾಗ ಹಿನ್ನೀರಿಗೆ ಮುಳುಗಡೆ ಆದಂಥ ಒಂದು ಪ್ರದೇಶಕ್ಕೆ ಯಾವುದೇ ಒಂದು ನಗರಗಳಿಗೆ ಸಂಪರ್ಕದ ಒಂದು ವ್ಯವಸ್ಥೆಗಳು ಇದ್ದಿದ್ದಿಲ್ಲ ಲಾಂಚ್ ವ್ಯವಸ್ಥೆ ಇದ್ರೂ ಕೂಡ ಸಂಜೆ ಐದು ಆರು ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು ತದನಂತರ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು ಶಿಕ್ಷಣ ದೃಷ್ಟಿಯಿಂದ ಆಗಿರ್ಬೋದು ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತಹ ಸಂಪರ್ಕಗಳ ಕೊರತೆ ಇತ್ತು ನರಕದಲ್ಲಿ ಕಣ್ಣೀರು ಹಾಕ್ತಿರುವಂಥ ಒಂದು ದುರ್ವ್ಯವಸ್ಥೆ ನಮ್ಮ ಈ ಬಂದು ಶರಾವತಿ ಹಿನ್ನಡೆ ಮುಳುಗಡೆ ಆದಂತಹ ಈ ಪ್ರದೇಶದಲ್ಲಿ ಇತ್ತು ಹಾಗಾಗಿ ಅನೇಕ ಆ ಸಂದರ್ಭದಲ್ಲಿ ಚರ್ಚೆಗಳು ಆಯಿತು ಪ್ರಚಾರ ಆಯಿತು ವಿಚಾರಗಳನ್ನ ರಾಜ್ಯಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನಗಳು ಆಯಿತು ಅದೇ ರಾಜಕೀಯ ಇಚ್ಛಾಶಕ್ತಿ ಇರುವಂತ ಸನ್ಮಂಶಿತ ಬಿ ಎಸ್ ಯಡಿಯೂರಪ್ಪನವರು ಸಂಸತ್ ಸಲ್ಲಿಸಿದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ಕೇಂದ್ರದ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ನಿತಿನ್ ಗಡ್ಕರಿ ಅವರ ಸಹಕಾರದಿಂದ ಒಂದು ಗ್ರಾಮ ಪಂಚಾಯಿತಿ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಕೇಂದ್ರದಿಂದ ಸುಮಾರು ನಾನ್ನೂರ ಐವತ್ತು ಕೋಟಿ ಹತ್ತತ್ರ ಅನುದಾನವನ್ನು ತಂದು ಒಂದು ಈ ಕೇಬಲ್ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡಾದಂಥ ಸೇತುವೆಗಳಲ್ಲಿ ದೇಶದಲ್ಲಿ ಏಳನೇ ಸೇತುವೆ ಇದೆ ಆದರೆ ಲಾಂಗೆಸ್ಟ್ ಟೈನ್ ಇರುವಂಥ ಲೆಕ್ಕವನ್ನು ತೆಗೆದುಕೊಂಡಾಗ ದೇಶದಲ್ಲಿ ಇದು ಎರಡನೇ ಸೇತುವೆ ಆಗುತ್ತೆ ಮೊದಲನೇದು ಬಿಹಾರಲ್ಲಿದೆ ಸುಮಾರು ಹದಿನಾರು ಮೀಟ್ರ್ ಅಗಲ ಇದೆ ಸುಮಾರು ಎರಡು ಮುಕ್ಕಾಲು ಕಿಲೋಮೀಟರ್ ಉದ್ದ ಇದೆ ಸುಮಾರು ನಾನ್ನೂರ ಕೋಟಿ ಹತ್ತಿರ ವೆಚ್ಚವನ್ನು ಮಾಡಿ ವಿತ್ ಇನ್ ಎ ಸಿಕ್ಸ್ ಇಯರ್ಸಲ್ಲಿ ಇದು ಲೋಕಾರ್ಪಣೆಯ ಒಂದು ಸಂದರ್ಭ ಬಂದಿದೆ ಇದರ ಮುಖಾಂತರ ನಮ್ಮ ಮಲೆನಾಡು ಮತ್ತು ದಕ್ಷಿಣ ಕರ್ನಾಟಕಕ್ಕೆ ಇರ್ಬೋದು ನಮ್ಮ ಕೊಲ್ಲು ಉಡುಪಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಮತ್ತು ಅನೇಕ ದೇವಸ್ಥಾನಗಳ ಒಂದು ಸರ್ಮಾಲೇನೇ ಇದೆ ಇಲ್ಲಿಂದ ನಮ್ಮ ಚೌಡೇಶ್ವರಿ ಸಿಗುಂದ ತಾಯಿ ಇರ್ಬೋದು ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು ಅಲ್ಲಿಂದ ಹಾಗೆ ಮುರುಡೇಶ್ವರ ಹೊರನಾಡುಗೆ ಲಿಂಕ್ ತಗೊಂತ ಹೋಗುತ್ತಿದ್ದು ಮತ್ತು ವಿಶೇಷ ಗೋವಾಕ್ಕೂ ಲಿಂಕ್ ಆಗುತ್ತೆ ಈ ನಮ್ಮ ಮಲೆನಾಡಿನ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಸಂಪರ್ಕ ಸೇತುವೆ ಆಗಿ ಒಂದು ಆರ್ಥಿಕವಾಗಿಯೂ ಕೂಡ ಒಂದು ಶಕ್ತಿ ಕೊರೋಂಥ ಒಂದು ಸೇತುವೆ ಇದಾಗುತ್ತೆ ಹಾಗಾಗಿ ಒಂದು ಐತಿಹಾಸಿಕವಾದ ಸೇತುವೆಯನ್ನು ಗೌರವ ಪ್ರಧಾನಮಂತ್ರಿಗಳೇ ಸ್ವತಃ ಬಂದು ಇದು ಉದ್ಘಾಟನೆ ಮಾಡಬೇಕು ಅಂತೇಳಿ ಈ ಭಾಗದ ಎಲ್ಲ ಭಕ್ತರ ಮುಳುಗಡೆ ಸಂತಸರ ಒಂದು ಅಪೇಕ್ಷೆ ಇದೆ ನೂರಕ್ಕೆ ನೂರು ವಿಶ್ವಾಸ ಇದೆ ಆದಷ್ಟು ಬೇಗ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಗೌರವ ನಿತಿನ್ ಗಡ್ಕರ್ಜಿಯವರ ಸಭೆಯನ್ನು ತೆಗೆದುಕೊಂಡು ಲೋಕಾರ್ಪಣೆ ಮಾಡುವಂಥ ದಿನ ಹತ್ತಿರ ಇದೆ ಹಾಗೆ ಇವತ್ತು ನಮ್ಮ ಹಾಲಪ್ಪನವರು ನಾವು ನಮ್ಮ ಕುರುಮೂರ್ತಿಯವರು ಗೌರವಂತ ಜ್ಞಾನೇಂದ್ರ ಅವರು ನಮ್ಮ ಶಿಕಾರ್ಪುರ ಶಾಸಕನ ವಿಜೇಂದ್ರ ಅವರು ಈ ಎಲ್ಲರೂ ಕೂಡ ನಾಳೆ ಅಕಸ್ಮಾತ್ ಮಹಾನಾಯಕರುಗಳಿಲ್ಲಿ ಬಂದಾಗ ಕಾರ್ಯಕ್ರಮ ಎಲ್ಲಿ ಮಾಡ್ಬೋದು ಅಂತೇಳಿ ಒಂದು ಪೂರ್ವ ಸಭೆ ಮಾಡಲಿಕ್ಕೋಸ್ಕರ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತು ಬರುವಂಥ ಪ್ರಯತ್ನ ಮಾಡಿದ್ದೀವಿ ಸಂತೋಷ ಅನ್ಸುತ್ತೆ ಒಂದೆಲ್ಲ ಒಂದು ಕಡೆ ರಾಜಕೀಯ